ರಿಯಲ್ ಎಸ್ಟೇಟ್ ಉದ್ಯಮಿ ಕಿಡ್ನಾಪ್ ಪ್ರಕರಣದಲ್ಲಿ ಇವ್ರದ್ದು ಮಂಜುಳಾ ಅರೆಸ್ಟ್.
ಹೌದು, ಆಗಿದ್ದಾರೆ. ಹೌದು, ಆಪ್ತರು ಇದ್ರೂ ಇರ್ಬೋದು, ಇಲ್ಲ ಅಂತ ಹೇಳಿಕ್ಕಾಗೋಲ್ಲ. ಇದ್ರೆ ಅದಕ್ಕೆ ನಾವೇನು ಕಿಡ್ನಾಪ್ ಮಾಡ ಅಂತ ಹೇಳಿರಲ್ಲ, ಅವ್ರವ್ರ ವೈಯಕ್ತಿಕವಾಗಿರೋಂಥ ಸಮಸ್ಯೆ.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath ಪೇಜಿಗೆ ಫಾಲೋವರ್ ಆಗ್ರಿ, ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನಾ ಭಾಳಷ್ಟು ಸಲ ನನ್ನ ವಾಹಿನಿ ಒಳಗೆ ಹೇಳಿದೆ, ನೆನಪೈತೆ ಅದನ್ನು ಭಾಳ ಸಲನೂ ಹೇಳಿದೆ ನಿಮ್ಗೆ. ಈ ರಾಜಕಾರಣಿಗಳು ಹಿಂದೆ ಮುಂದೆ ಕಾರ್ ಗಾಡಿ ಹಚ್ಚುತ್ನ್ಯಾಗಾತು, ಮನೆ ಬಾಗಿಲ್ನ್ಯಾಗ ನಿಂತಾಗ, ಅವ್ರು ಎಲ್ಲೇರು ನಿಂತಾಗ ಅವ್ರ ಅಂಗಿ ಮ್ಯಾಗ ಧೂಳು ಬಿದ್ದೈತೆ ನೋಡೋದು, ಅವು ಚಪ್ಪಲ್ಗಳು ಎಲ್ಲಾರ ಇರ್ತಾವಲ್ಲ ದೂರ ಇದ್ದಾಗ ಚಪ್ಪಲ್ಗಳು ಹೋಗೋದು ಇಡುದು, ಇಂಥ ಕಾರ್ಯಕರ್ತರು ಭಾಳ ಮಂದಿ ಇರ್ತಾರು. ಭಾಳ ಹುಷಾರಾಗಿರ್ರಿ ಅಂತ ಭಾಳ ಸಲ ಹೇಳೀನಿ ನಾನು. ಆದರೂ ಭಾಳಷ್ಟು ಜನ ಅಂಥವ್ರ ಗುಡಿಯನ ವ್ಯವಹಾರಗಳು ಮಾಡ್ತಿರ್ತಾರೋ, ಅದು ಮಾಡ್ಸಕ್ಕೆ ಹಸ್ತೈತೋ ಅಥವಾ ಏನು ಅನ್ನೋದು ನನಗಂತೂ ಗೊತ್ತಾಗಿಲ್ಲ. ಈಗ ಇದೊಂದು ಗೋಕಾಕ್ ತಾಲೂಕದಾಗ ಅಂಬಿ ಅಂತ ಒಬ್ಬ ದೊಡ್ಡ ಕಾಂಟ್ರಾಕ್ಟ್ರ, ಅವನ ಕಿಡ್ನ್ಯಾಪ್ ಆಗಿರ್ತೈತೆ ಫೆಬ್ರವರಿ ತಿಂಗಳದೊಳಗೆ. 5 ಕೋಟಿ ರೂಪಾಯಿ ಡಿಮ್ಯಾಂಡ್ ಮಾಡ್ತಾರೋ. ಅಲ್ಲಿಯ ಪೊಲೀಸ್ ಇಲಾಖೆ ಒಂದು ಘಟಪ್ರಭಾ ಪೊಲೀಸ್ ಇಲಾಖೆ ಒಂದು ಮರುದಿವ್ಸನ ಬೆನ್ನು ಹತ್ತಿ ಇಂಟ್ರಾಗೇಷನ್ ಮಾಡ್ತಾರೆ. ಭಾಳ ಖುಷಿ ಅನಿಸ್ತೈತೆ ನನಗೆ. ಪೊಲೀಸರು ಕೆಲವೊಮ್ಮೆ ಯಾವುದೇ ಯಾರಾದಾರಂದರೂ ಒಂದು ಕಾನೂನುಬದ್ಧವಾಗಿ ಅವ್ರು ತಮ್ಮ ಕೆಲಸ ಮಾಡ್ತಿರ್ತಾರೆ. ಅದಕ್ಕೆ ಆ ಪೊಲೀಸ್ ಇಲಾಖೆಗೆ ಒಮ್ಮೊಮ್ಮೆ ಹೆಮ್ಮೆ ಅನ್ನಿಸ್ತೈತೆ ನನಗೆ ಸರ್, ಅವ್ರಿಗೆ ಕೃತಜ್ಞತೆ ತಿಳಿಸೋಣಂತೂ ಅನ್ನಿಸ್ತೈತೆ. ಈ ವಿಚಾರದಾಗ ಅಲ್ಲಿ ಮಂಜುಳಾ ರಾಮಗಾನಟ್ಟಿ ಅಂತೇಳಿ ಸತೀಶ್ ಜಾರಕಿಹೊಳಿ ಅವರ ಆಪ್ತೆ ಅಂತೇಳಿ ಮುಂಜಾನಿಂದ TV ಒಳಗೆ ಚಾಲೂ ಆಗೈತೆ ಅದ. ಅದಕ್ಕೆ ಸತೀಶ್ ಜಾರಕಿಹೊಳಿ ಅವರ ಜಿಲ್ಲಾ ಉಸ್ತುವಾರಿ ಮಂತ್ರಿ, PWD ಮಂತ್ರಿ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಅದನ್ನು ನೋಡ್ರಿ ನೀವು.
ಹೌದು, ಆಪ್ತರು ಇದ್ರೂ ಇರ್ಬೋದು, ಇಲ್ಲ ಅಂತ ಹೇಳಿಕ್ಕಾಗೋಲ್ಲ. ಇದ್ರೆ ಅದಕ್ಕೆ ನಾವೇನು ಕಿಡ್ನಾಪ್ ಮಾಡ ಅಂತ ಹೇಳಿರಲ್ಲ, ಅವ್ರವ್ರ ವೈಯಕ್ತಿಕವಾಗಿರೋಂಥ ಸಮಸ್ಯೆ. ಸೊ ಯಾವುದೇ ಇಂಥ ಸಮಸ್ಯೆ ಬಂದಾಗ ಅವ್ರ ಫೋಟೋಗಳು ಹರಿದಾಡ್ತವೆ, ಫೋಟೋ ತೆಗಿಸ್ತಾರೆ. ನಾವು ಇವರೇ ಅವರೇ ಅಂತ ನೋಡೋಲ್ಲ, ದಿವಸ ಒಂದು 100 ಮಂದಿ ತೆಗಿಸ್ತಾರೆ. ಸೊ ಅದಕ್ಕೆ ಈಗಾಗಲೇ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ, ತನಿಖೆ ಮಾಡ್ತಿದ್ದಾರೆ. ಸೊ ಏನಿದ್ರು ಅದು ಪೊಲೀಸು ನ್ಯಾಯಾಲಯದಲ್ಲಿ ಇದೆ ಅಷ್ಟೇ.
ಬಿಜೆಪಿ ಅವರು ವಿರೋಧ ಮಾಡ್ತಾ ಇದ್ದಾರೆ.
ಹಾಂ, ವಿರೋಧ ಮಾಡೋದು ಸಹಜವಾಗಿ ಮಾಡೇ ಮಾಡ್ತಾರೆ. ಆದರೆ ಸರ್ಕಾರ ಒಳ್ಳೆಯ ರಾಜ್ಯಪಾಲರಿಂದ ಭಾಷಣ ಮಾಡಿಸಿದೆ, ಏನು ಡೆವಲಪ್ಮೆಂಟ್ ಆಗಿದೆ, ಏನು ಡೆವಲಪ್ಮೆಂಟ್ ಆಗ್ತಾ ಇದೆ ಅದ್ರ ಬಗ್ಗೆ ಬೆಳಕು ಚೆಲ್ಲುವಂಥ ಪ್ರಯತ್ನ ಮಾಡಿದ್ದಾರೆ. ಇನ್ನು ನೋಡೋಣ, 3-4 ದಿವಸ ಚರ್ಚೆ ಇದೆ, ಅದರಲ್ಲಿ ಅವ್ರು ಏನು ಹೇಳ್ತಾರೆ ವಿರೋಧ ಪಕ್ಷದವರು, ಅದಕ್ಕೆ ಸರ್ಕಾರ ಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾರೆ.
ಸರ್, ಈಗ ರಿಯಲ್ ಎಸ್ಟೇಟ್ ಉದ್ಯಮಿ ಕಿಡ್ನಾಪ್ ಪ್ರಕರಣದಲ್ಲಿ ಇವ್ರದ್ದು ಮಂಜುಳಾ ಅರೆಸ್ಟ್.
ಹೌದು, ಆಗಿದ್ದಾರೆ.
ಹೌದು, ಆಪ್ತರು ಇದ್ರೂ ಇರ್ಬೋದು, ಇಲ್ಲ ಅಂತ ಹೇಳಲಿಕ್ಕೆ ಆಗೋಲ್ಲ. ಇದ್ದರೆ ಅದಕ್ಕೆ ನಾವೇನು ಕಿಡ್ನಾಪ್ ಮಾಡ ಅಂತ ಹೇಳಿರಲ್ಲ, ಅವ್ರವ್ರ ವೈಯಕ್ತಿಕವಾಗಿರೋಂಥ ಸಮಸ್ಯೆ. ಸೊ ಯಾವುದೇ ಇಂಥ ಸಮಸ್ಯೆ ಬಂದಾಗ ಅವ್ರ ಫೋಟೋಗಳು ಹರಿದಾಡ್ತವೆ, ಫೋಟೋ ತೆಗಿಸ್ತಾರೆ. ಫೋಟೋ ತೆಗಿಸ್ತಾರೆ, ನಾವು ಇವರೇ ಅವರೇ ಅಂತ ನೋಡೋಲ್ಲ, ದಿವಸ ಒಂದು 100 ಮಂದಿ ತೆಗಿಸ್ತಾರೆ. ಸೊ ಅದಕ್ಕೆ ಈಗಾಗಲೇ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ, ತನಿಖೆ ಮಾಡ್ತಿದ್ದಾರೆ. ಸೊ ಏನಿದ್ರು ಅದು ಪೊಲೀಸು ನ್ಯಾಯಾಲಯದಲ್ಲಿ ಇದೆ ಅಷ್ಟೇ.
ಆಪ್ತೆ ಇದ್ರೆ ನಾವೇ ನಿಂತದ್ ಕಿಡ್ನ್ಯಾಪ್ ಮಾಡಂತೇವು, ತುಡುಗ್ ಮಾಡಂತೇವು, ಹಿಂಗೆ ರೊಕ್ಕ ಮಾಡಂತೇವು ಅಂತ ಅವರು ಹೇಳ್ತಾರೆ. ಅದು ಕರೆನೇ ಐತಿ. ಯಾಕಂದ್ರೆ ಡೈಲಿ ಈಗ ಏನಿಲ್ಲ, ಇಂಥ ಮಂದಿ ಎಲ್ಲ ಮಂತ್ರಿಗಳ, MLAಗಳ ಇವ್ರ ಕಡೆ ಇರತ್ತಾರ ಇವ್ರು. ಇದೊಂದು ಉದಾಹರಣೆ. ಪಾಪ ವಿನಾಕಾರಣ ಸತೀಶ್ ಜಾರಕಿಹೊಳಿ ಅವ್ರಿಗೆ ಹೆಸರು ಕೆಡ್ಸಕ್ಕ ಇಂಥವನ್ನೆಲ್ಲ ಮಾತಾಡತ್ತಾರಂತೂ ಮಂದಿ ಮಾತಾಡತೈತೆ. ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಅವರ ಬರೀ ಹಿಂಗೆ ನೋಡ್ರನ ಮನುಷ್ಯನ ಅಳದ್ ಬಿಟ್ಟಿರ್ತಾರೆ. ಹಿಂಗೆ ಒಂದೆರಡು ಸಲ ಹಿಂಗೆ ತಳಗೆ ಮಾಡಿ ಹಿಂಗೆ ಮ್ಯಾಗ ನೋಡ್ರಂದ್ರೆ ಆ ಮನುಷ್ಯ ಹೆಂಗೆ ಅದಾನಂತ ಅಳ್ದಿರ್ತಾರೆ. ಆದ್ರೆ ಈಗ ಅವ್ರಿಗೆ ಗೊತ್ತಾಗೈತೆ ನಾ ಏನು ಮಾಡಂತೇನೇನ ಅಂತೇಳಿ. ಆದರೆ ಇನ್ನೂ ಭಾಳಷ್ಟು ಜನ ಈ ಮಂತ್ರಿಗಳಂತ್ಯಾಕ, MLAಗಳಂತ್ಯಾಕ ಇಂಥ ಮಂದಿ, ಮಂಜುಳಾ ರಾಮಗಾನಟ್ಟಿ ಅಂತ ಮಂದಿ ಇನ್ನೂ ಭಾಳಷ್ಟು ಮಂದಿ ಅದಾರ. ಇವ್ರ ಅವ್ರವ್ರ ಹೆಸರು ಹೇಳಿ ಏನೇನೋ ಮಾಡ್ತಿರ್ತಾರ. ನಿನ್ನೆ ಮೊನ್ನೆ ಮೋಟರ್ ಸೈಕಲ್ ಮ್ಯಾಗ ಅಡ್ಡಾಡೋರು ಇವತ್ತು ಚಲೋ ಒಂದು ಗಾಡಿಗಳು ತಗೊಂಡಾರು, ರಗಡ ಆಸ್ತಿ ಮಾಡಿದಾರು. ಅದಕ್ಕೆ ಈಗ ಅವ್ರೇನು ಬಿಡ್ರಿ, ಭಾಳಷ್ಟು ಮಂದಿ ಅಲ್ಲಿ ಅನ್ಯಾಯ ಅದಾವ್ರ, ಏ ಅವ್ರ ಮುಂದೆ ಹೇಳ್ರಿ ನಮ್ದ ಭಾಳ ಹರಕಾಗ್ತೈತೆ ಅಂತ ತಿಳ್ಕೊಂಡಿರ್ತಾರ. ಆದ್ರೆ ಇದೊಂದು ಉದಾಹರಣೆ, ಮಂಜುಳಾ ರಾಮಗನಟ್ಟಿ ಈಗಾಗಲೇ ಜೈಲಿನಾಗ ಅದಾಳ, ಹಿಂಡಲ್ಗ ಜೈಲಿನಾಗ. ಏನು ಅಲ್ಲಿ ಆರೋಪಿಗಳ್ನು ಹಿಡಿದಾರು, ಅವ್ರ ಮಗನ್ನೂ ಹಿಡಿದಾರು. ಈ ಯಾವುದೇ ಮಂತ್ರಿ MLAಗಳಂತ ಯಾರಿಗಾರ ಅನ್ಯಾಯ ಮಾಡಿರಂದ್ರೆ ಇಮಿಡಿಯೇಟ್ Garddi Gammath ಸಂಪರ್ಕ ಮಾಡ್ರಿ ನೀವು. ಅವ್ರು ಯಾರು ಬೇಕಾದವ್ರು ಅಂತಿದ್ರು ಅದನ್ನು ಹಾಕ್ತೇವು. ಅದನ್ನು ಈಗೇನದಲ್ಲ ಮಂಜುಳಾ ರಾಮಗನಟ್ಟಿಗತೆ ಹಿಂಡಲ್ಗ ಕಳಿಸುವಂಥ ಒಂದು ವ್ಯವಸ್ಥೆ ಮಾಡ್ತೇವು. ಅದಕ್ಕೆ ಜಾಗೃತಾಗಿ ಇರಬೇಕು ರಾಜ್ಯ ಜನ, ಜಿಲ್ಲಾ ಜನ ಅಂತೇಳಿ ಒಂದು ಮನವರಿಕೆ ಮಾಡಿಕೊಡತ್ತೇನೆ. ನಮಸ್ಕಾರ, ನಮಸ್ಕಾರ.